ಕರೆ ಮಾಡ್ದವ್ರದ್ ಮಾತ್ರ ಅವ್ರದ್ದು ಹಳೇದೆಲ್ಲ ಎತ್ಕೊಂಡು ಅವ್ರದ್ ಮಾಡಿರ್ತಾರೆ ಗೊತ್ತಾ, ಹಳಬ್ರು ಅವ್ರದ್ದು ಎತ್ಕೊಂಡು ನೀವು ತುಂಬಾ ಮಾತಾಡ್ತೀರ ನೀವು.
ಹ್ಞೂ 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 ಮಾತಾಡಬಾರ್ದು ಅಂತ
ನಾವ್ ನಮ್ ನಮ್ಗೆ ಟ್ರೈ ಮಾಡಕ್ಕೂ ಒಂದು ಚಾನ್ಸ್ ಕೊಡಲ್ಲ.
ಇಲ್ಲಪ್ಪ, ಸತ್ಯ ಬೇರೆ ಇದೆ. ಆಯಿತು, ನಿಮಗೆ ಸತ್ಯ ಗೊತ್ತಿಲ್ಲ. ಆಯಿತು, ಒಳ್ಳೇದಾಗಲಿ. ಎಲ್ಲಿಂದ ಫೋನ್ ಮಾಡ್ತಿರೋದು? ಮೊದಲೇ ಸಾರಿ ಮಾತಾಡ್ತಿರೋದಾ ನೀವು?
ನಾನು ಮಾತಾಡಿದೆ ಅಂದ್ರೆ ಒಂದು ಫೈವ್ ಇಯರ್ಸ್ ಆಯ್ತು.
ಹಾಂ,
ಫೈವ್ ಫೈವ್ ಸಾರಿ ಫೈವ್ ಅಲ್ಲ, ಒಂದು ತ್ರೀ ಇಯರ್ಸ್ ಬ್ಯಾಕ್.
ಫೈವ್ ಇಯರ್ಸಲ್ಲಿ ಕಾರ್ಯಕ್ರಮನೇ ಶುರುವಾಗಿರಲಿಲ್ಲ.
ಅಲ್ಲ ಅಲ್ಲ, ಅದಕ್ಕೆ ಸಾರಿ ಕೇಳಿದ್ದು.
ಹಾಂ,
Three years three years back call ಮಾಡಿದೆ.
ಆಯಿತು, ಏನು ಮಾಡ್ಕೊಂಡಿರೋದು?
ಆ, ನಾನು ಬಂದ್ಬಿಟ್ಟು ಆ, ಇವಾಗ ವರ್ಕ್ ಏನು ಮಾಡ್ತಲ್ಲ,
ಹ್ಞೂ,
ಮುಂಚೆ ಮಾಡ್ತಾ ಇದ್ದೆ. ಅಂದ್ರೆ ಆ, ನಂದೇ ಸ್ವಂತ ಕಂಪ್ನಿ ಇತ್ತು, ಎಲ್ಲ ಇತ್ತು.
ಓಕೆ, ಎಲ್ಲಿಂದ ಫೋನ್ ಮಾಡ್ತಿರೋದು?
ಇವಾಗ ಜಸ್ಟ್ ಬೆಂಗಳೂರಿಂದ ಕಾಲ್ ಮಾಡ್ತಾ ಇರೋದು.
ಓಕೆ, ಆಯಿತು. ಈ ಈಗೇನು ಕೆಲಸ ಮಾಡ್ತಿಲ್ಲ ಅಂತ
ಹಾ ಹೌದು, ನಾನ್ ನಿಮ್ ನಿಮ್ಮ ಹತ್ರ ನಾನು ಎಲ್ಲ ಪ್ರತಿಯೊಂದು ಮಾತಾಡ್ಬೇಕು ಅಂತಲೇ ಕಾಲ್ ಮಾಡಿ ಕಾಲ್ ಮಾಡಿದೀನಿ. ನಂದೊಂದ್ ಸ್ವಲ್ಪ ಗೊಂದಲ ಇದೆ.
ಹೇಳಪ್ಪ.
ನಂದು ನನ್ ಮಕ್ಳದು ಗೊಂದಲ ಇದೆ.
ಹ್ಞೂ ಹ್ಞೂ ಹೇಳಪ್ಪ.
ನನ್ಗಿಂತ ನ- ಅಂದ್ರೆ ಹೆಂಗಾಗಿದೆ ಗುರುಜಿ, ಇವಾಗ ಅದೇ ಬರುತ್ತೆ ನಿಮ್ಮ ಹತ್ರ ಗುರುಜಿ, ನೀವ್ ಹೇಳ್ಬಾರ್ದು ಅದು ಅಂತ ಹೇಳ್ತಾ ಇದ್ರು ನೋಡಿ.
ಪರವಾಗಿಲ್ಲ ಪರವಾಗಿಲ್ಲ, ಏನು ಏನು ಬರುತ್ತೆ ಹೇಳಪ್ಪ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಬಟ್ ಅಂದ್ರೆ ಏನಂದ್ರೆ ನೀವ್ ಹೇಳೋದೆಲ್ಲ ಅನ್ಕೋತ್ಕೊಂಡು ಹೋಗ್ತೀನಿ. ಬಟ್ ಅಂದ್ರೆ ಮನೆ ವಿಷಯದಲ್ಲೆಲ್ಲ ಒಂದ್ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅಂದ್ರೆ ಮಗು ವಿಷಯದಲ್ಲಿ ನನಗೆ ಅಂದ್ರೆ ನನ್ಗೆ ಎರಡು ಮಕ್ಳು,
ಹ್ಞೂ
ಎರಡು ಮಕ್ಳಲ್ಲಿ ಬಂದ್ಬಿಟ್ಟು ಇಬ್ರು ಹೆಣ್ಮಕ್ಳು. ಒಂದು ಆ, ನನ್ ಮಗಳು ಒಂದ್ ಏಳು ವರ್ಷ ಆಗಿದೆ, ದೊಡ್ಡ ಮಗಳು.
ಹ್ಞೂ
ಇನ್ನೊಂದ್ ಮಗು ಇವಾಗ ಒಂದ್ ವರ್ಷದ ಟೂ ಮಂತ್ಸ್.
ಹ್ಞೂ ಹ್ಞೂ
ಇವಾಗ ಇನ್ನೊಂದ್ ಮಗುಗೆ, ಆ ಮಗುಗೂ ಹುಷಾರಿಲ್ದಂಗ ಆಗ್ತಾ ಇದೆ, ಈ ಮಗುಗೂ ಹುಷಾರಿಲ್ದಂಗ ಆಗ್ತಾ ಇದೆ.
ಹ್ಞೂ
ಪ್ರತಿ ತಿಂಗಳು ಅದೇ ರೊಟೀನ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಏನ್ ಮಾಡೋದು ಏನು ಅನ್ನೋದೇ ಅರ್ಥ ಆಗ್ತಿಲ್ಲ. ಅಂದ್ರೆ ಇವಾಗ ದೊಡ್ಡ ಮಗ್ಳಿಗೆ ಅಂಬ ಬಂದಿದೆ,
ಹ್ಞೂ
ಚಿಕ್ಕ ಮಗ್ಳಿಗೂ ತಿಂಗಳ ತಿಂಗಳ ಇಲ್ಲ ಅಂದ್ರು ಆ, ಹುಷಾರಿಲ್ಲ,
ಹ್ಞೂ ಹ್ಞೂ ಹ್ಞೂ
ಹಂಗೆ ರೊಟೀನ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಏನ್ ಮಾಡೋದು ಏನು ಅನ್ನೋದೇ ಇವಾಗ ಟೆನ್ಷನ್ ಆಗ್ಬಿಟ್ಟಿದೆ. ಇಲ್ಲಿ ಕೆಲ್ಸಕ್ಕೂ ಕೆಲ್ಸದ ಕಡೆಕ್ಕಿಂತ ಇಲ್ಲಿ ಇನ್ನೊಂದ್ ಚಿಕ್ಕ ಮಗು ಬೇರೆ, ಅವಳು ನನ್ ಬಿಟ್ರೆ ಇರಕ್ ಆಗ್ತಿಲ್ಲ. ನೈಟ್ ಎಲ್ಲ ಹೆಂಗೆ ಅಂದ್ರೆ ನಾನು ಇರ್ಲೇಬೇಕು, ಅವಳು ನಾನು ಇಲ್ಲ ಅಂದ್ರೆ ಬಿಟ್ ಬಿಟ್ಟಿರಕ್ ಆಗ್ತಿಲ್ಲ. ಇನ್ನು ಒಂದ್ ವರ್ಷದ ಇನ್ನು ಎರಡನೇ ಮಗಳು ನಾನು ಹೇಳ್ತಾ ಇರೋದು ಪ್ರೆಸೆಂಟು, ಇನ್ನು ಒಂದ್ ವರ್ಷದ ಎರಡ್ ಎರಡ್ ತಿಂಗಳಾಗಿದೆ.
ಹ್ಞೂ ಹ್ಞೂ
ಆ ಮಗು ನನ್ ಬಿಟ್ಟೇ ಇರ್ತಲ್ಲ.
ಹೆಂಗಂದ್ರೆ ಅಮ್ಮ ಹೆಂಗೆ ಹಚ್ಕೊಂಡಿರ್ತಾರೋ, ಅಮ್ಮನ್ ಹಚ್ಕೊಂಡಿಲ್ಲ, ನನ್ ಜಾಸ್ತಿ ಹಚ್ಕೊಂಡವಳು ಅವಳು.
ಹ್ಞೂ ಆಯಿತು, ಈಗ ಸಮಸ್ಯೆ ಏನು?
ಅದೇ ಸಮಸ್ಯೆ ಅಂದ್ರೆ ಹೆಂಗೆ ಗುರುಜಿ, ನನ್ ನನ್ಗೆ ನಾನು ಹತ್ಕೊಳಕ್ಕೂ ಆಗ್ತಲ್ಲ, ಬಿಡಕ್ಕೂ ಆಗ್ತಲ್ಲ, ಅಷ್ಟು ನೋವು ತಿಂತಾ ಇದೀನಿ ಮನ್ಸಲ್ಲೇ ಮನ್ಸಲ್ಲೇ.
ಆಗಲ್ಲಪ್ಪ, ಒಳ್ಳೇದಾಗುತ್ತೆ. ಕರೆ ಸಿಕ್ಕಿದೆ, ಆಗುತ್ತೆ, ಒಳ್ಳೇದಾಗುತ್ತೆ. ವಿಷಯ ಧೈರ್ಯವಾಗಿ ಹೇಳಪ್ಪ. ಹ್ಞೂ ಮಕ್ಕಳಿಗೆ ಹುಷಾರಿಲ್ಲ ಅಂತ.
ಹೌದು, ಅಷ್ಟೇ ಆಗ್ತಾ ಇರೋದು ನನ್ ಸಮಸ್ಯೆ, ಇನ್ನೇನಿಲ್ಲ.
ಹ್ಞೂ ಏನು ಡಾಕ್ಟ್ರ್ ಏನು ಹೇಳ್ತಾರೆ?
ಡಾಕ್ಟ್ರು ಅದೇ ಅದೇ ಹುಷಾರ್. ಇವಳು ನನ್ ಚಿಕ್ಕ ಮಗ್ಳಿಗೆ ಬಂದ್ಬಿಟ್ಟು ತಿಂಗಳ ತಿಂಗಳ ಹುಷಾರಿಲ್ದಂಗ ಆಗ್ತಾ ಇದೆ.
ಅದು ಏನಪ್ಪ ಅಂದೆ.
ಹ್ಮ್ ಇನ್ ಇನ್ನೊಂದು ನನ್ಗೆ ಏನ್ ಗೊತ್ತಾ, ಕ- ಮನ್ಸಲ್ಲಿ ಹೆಂಗ್ ಬಂದಿದೆ ಅಂದ್ರೆ, ನನ್ ನನ್ ಕನ್ಸಲ್ಲಿ ಬರ್ತಾ ಇದೆ, ನಾನ್ ಸತ್ತೋಗ್ತಾ ಇದೀನಿ, ನಾನ್ ಸಾಯ್ತೀನಿ, ನನ್ ಮಕ್ಳು ಅನಾಥ ಆಗ್ತಾ ಇದಾರೆ, ಆ ತರ ನನ್ಗೆ ಎವ್ರಿ ಡೇ ನನ್ನ ಹೆಂಡತಿ ಹತ್ರನು ಹೇಳಕ್ ಆಗ್ತಲ್ಲ, ಬಿಡಕ್ಕೂ ಆಗ್ತಲ್ಲ. ಎವ್ರಿ ಡೇ ಅದೇ ಕನ್ಸಲ್ಲಿ ಬೀಳ್ತಲೇ ಇದೆ, ನಾನ್ ಸಾಯ್ತೀನಿ ನಾನ್ ಸಾಯ್ತೀನಿ ನಾನ್ ಸಾಯ್ತೀನಿ ಅಂತ ಒಂದು ಟೂ ಮಂತ್ಸ್ ಇಂದಲೂ ಅದೇ ಬರ್ತಲೇ ಇದೆ.
ಹ್ಞೂ
ನನ್ ಮಕ್ಳು ನಾನು ಮ- ಅನಾಥ ಮಾಡಿ, ನಮ್ಮ ಅಪ್ಪ ಅಮ್ಮನು ಎಲ್ಲಾನು ಅನಾಥ ಮಾಡಿ ಹೋಗ್ತೀನಿ ಅನ್ನೋದು ಒಂದು ಮನ್ಸಲ್ಲಿ, ಅಂದ್ರೆ ಪದೇ ಪದೇ ಅದು ಕರೆಕ್ಟ್ ಆಗಿ ಬೆಳಗಿನ ಜಾವಲ್ಲೇ ಬಂದೇ ಬರ್ತಾ ಇದೆ ಡೈಲಿ. ನೀನ್ ಹೋಗ್ತೀಯ ನೀನ್ ಹೋಗ್ತೀಯ ಹ?
ಎಷ್ಟು ದಿನ ಎಷ್ಟು ದಿನದಿಂದ ಬರುತ್ತೆ? ಎಷ್ಟು ದಿನದಿಂದ ಬರುತ್ತಪ್ಪ?
ಬ- ಅದೇ ಕಂಟಿನ್ಯೂ ಒಂದು ಅಲ್ಲ, ಮ್ಯಾಕ್ಸಿಮಮ್ ಒಂದು ತ್ರೀ ಸಿಕ್ಸ್ ಮಂತ್ ಇಂದ ಹಂಗೆ ಕಂಟಿನ್ಯೂ. ಅಂದ್ರೆ ಫಸ್ಟ್ ಎಲ್ಲ ಕಡಿಮೆ ಬರ್ತಾ ಇತ್ತು, ಇವಾಗ ರೆಗ್ಯುಲರ್ ಆಗಿ ಹಂಗೆ ಕಂಟಿನ್ಯೂ ಕಂಟಿನ್ಯೂ ಹಂಗೆ ಬರ್ತಾ ಇದೆ.
ಹ್ಞೂ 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 ಹ್ಞೂ
ನಾನ್ ಸಾಯ್ತೀನಿ ನಾನ್ ಸಾಯ್ತೀನಿ ಯಾಕ್ ಅನ್ನೋದು ಅದು ಮನ್ಸಲ್ಲಿ ಒಳಗಡೆ ಆ, ಹಂಗೆ ಕುತ್ಕೊಂಡ್ಬಿಟ್ಟಿದೆ,
ಹ್ಞೂ
ಆ ತರ ಆಗ್ಬಿಟ್ಟಿದೆ.
ಈಗ ನಿಮಗೇನು ನೀವು ಸಾಯ್ತೀರಾ ಅನ್ನೋದು ಭಯನೋ ಅಥವಾ ಮಕ್ಕಳಿಗೆ ಹುಷಾರಿಲ್ಲ ಅನ್ನೋ ಭಯನೋ?
ನನಗೆ ನನ್ ಮಕ್ಳು ಆ ತರ ಅಲ್ಲ, ಅದು ಹೆಂಗ್ ಗೊತ್ತಾ ಗುರುಜಿ, ನನ್ಗೆ ಬಂದಿರೋದು ಅಂದ್ರೆ ಮಕ್ಳನ್ನೆಲ್ಲ ಅನಾಥ ಮಾಡಿ ಹೋಗ್ಬಿಡ್ತೀನಿ, ಅಪ್ಪ ಅಮ್ಮನ್ನು ಯಾರ್ ನೋಡ್ಕೊಂಡಲೆ ಹಂಗೆ ಹೋಗ್ಬಿಟ್ರೆ ನನ್ಗೆ ಹೇಳ್ ಆ ತರ ಒಂದು ತಲೆ ಇದೆ.
ಹ್ಞೂ
ಅಂದ್ರೆ ಹುಷಾರಿಲ್ಲ ಅಂದ್ರೆ ಇವಾಗ ನಾರ್ಮಲ್ ಆಗಿ ಹುಷಾರಿಲ್ಲ ಅವ್ರು, ಸಿಂಪಲ್ ಆಗಿ.
ಬಟ್ ನೀವು
ನನ್ಗೆ ಮೇನ್ ಬರ್ತಾ ಇರೋದು ನಾನ್ ಸಾಯ್ತೀನಿ ಅನ್ನೋದು, ಅದು ಅದನ್ನ ನನ್ಗೆ ಮನ್ಸಲ್ಲೇ ಏ, ಬೆ- ಹೆಂಗಂದ್ರೆ ಬೆಳಗಿನ ಜಾವದಲ್ಲೇ ಬೀಳುತ್ತೆ.
ಹ್ಞೂ ಹ್ಞೂ ಸೊ ಹಾಗಾಗಿ
ನೀನು ನೀನ್ ಹೋಗ್ತೀಯಾ, ನೀನ್ ಬೇಗ ಹೋಗ್ತೀಯಾ, ಆಯ್ತಾ, ನಿನ್ ಮಕ್ಳನ್ನೆಲ್ಲ ಸೇಫ್ ಮಾಡ್ಕೊ, ನಿಮ್ಮ ಅಪ್ಪ ಎಲ್ಲ ಸೇಫ್ ಮಾಡಿ ಹೋಗು ಅನ್ನೋದು ತುಂಬಾ ಕಾಡ್ತಾ ಇದೆ.
ಆಯ್ತು.
ನನ್ಗೆ ಅದೇ ಮೇನ್ ರೀಸನ್ ಅಷ್ಟೇ ನಿಮ್ಗೆ ಕಾಲ್ ಮಾಡಿದ್ದು.
ಹ್ಮ್
ನಿಮ್ದೆಲ್ಲ ಡೈಲಿ ನಾನೆಲ್ಲ ರೆಗ್ಯುಲರ್, ನನ್ ನಂಗೆ ದುಃಖ ಆದ್ರೂ ಎಷ್ಟೇ ಏನೇ ಆದ್ರೂ ನಿಮ್ದು ವಿಡಿಯೋಸ್ ಎಲ್ಲ ಕೇಳ್ತೀನಿ. ಬಟ್ ನನ್ಗೇನ್ ಗೊತ್ತಾ, ಅದು ಏನು ಎಷ್ಟು ಕೇಳಿದ್ರು ಅದು ಒಂದ್ ಸಾಯ್ತೀನಿ.
ಹ್ಮ್ ಹ್ಮ್
ಅದೊಂದು ಹೆಂಗೆ ಅಂದ್ರೆ ಫುಲ್ ಆಗ್ಬಿಟ್ಟಿದೆ, ಒಳಗಡೆ ಮನ್ಸೊಳಗಡೆ ನಾಟ್ಬಿಟ್ಟಿದೆ.
ಓಕೆ.
ಇಲ್ಲ ಬೆಳಿಗ್ಗೆ ಎದ್ರೆ ನನ್ಗೆ ಗೊತ್ತಿಲ್ಲ, ಎಲ್ಲಾರು ರೋಡಲ್ಲಿ ಹೋಗ್ಬೇಕಾರೆ ಎಲ್ಲಾರು ಸತ್ತೋಗ್ಬಿಡ್ತೀನೋ
ಹ್ಮ್
ಆ ತರ ಭಯ, ತುಂಬಾ ಭಯ ಅನ್ಸ್ಬಿಟ್ಟಿದೆ. ಅಯ್ಯೋ ನನ್ ಮಕ್ಳೇ, ನನ್ ಚಿಕ್ಕ ಮಕ್ಳು ಇಬ್ರು ಹೆಣ್ಮಕ್ಳು, ನಮ್ಮ ಅಪ್ಪ ಅಮ್ಮನ್ ನೋಡ್ಕೊಂಡಿಲ್ಲ ನಾನು, ಇನ್ನು ಇನ್ನು ಏನೇನೋ ಮಾಡ್ಬೇಕು ಅನ್ಕೊಂಡಿದೀನಿ ನಾನು.
ಹ್ಮ್
ಇನ್ನು ಜವಾಬ್ದಾರಿ ಜಾಸ್ತಿ ಇದೆ ನನ್ಗೆ.
ಹ್ಮ್ ಹ್ಮ್
ಅಂದ್ರೆ ಇನ್ನು ಅಕ್ಕ ಮಕ್ಳು ಇದಾರೆ, ಅವ್ರಿಗೇನೋ ಜವಾಬ್ದಾರಿ ಮಾಡ್ಬೇಕು ನಾನು.
ಹ್ಮ್ ಓಕೆ.
ಆ ತರ ನನ್ಗೆ ಎವ್ರಿ ಡೇ ಅದೇ ಒಳಗಡೆ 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 ಹೆವಿ ಕಷ್ಟ ಆಗ್ತಾ ಇದೆ ನನ್ಗೆ. ಅದಕ್ಕೆ ನಿಮ್ಮಿಂದ ಏನಾದ್ರು ಒಂದು, ಅದಕ್ಕೆ ನಾನ್ ಸಾಯ್ತೀನೋ ಏನೋ ಗೊತ್ತಿಲ್ಲ ನನ್ಗೆ. ಅದಕ್ಕೆ ಎವ್ರಿ ಡೇ ಅದೇ ನಾನ್ ಹಿಂಗ್ ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ಎವ್ರಿ ಡೇ ಅದೇ ಹಿಂಸೆ ಆಗ್ಬಿಟ್ಟಿದೆ ಮನ್ಸಲ್ಲಿ.
ಆಯ್ತಪ್ಪ, ಆಯ್ತು ಆಯ್ತು. ಈಗ ಏನಾದ್ರ ಬಗ್ಗೆ ನಿಮ್ಗೊಂಚೂರು ಬಿಡಿಸಿ ಹೇಳಬೇಕು, ಆಯ್ತಾ?
ಹಾ ಹೌದು.
ಆಯಿತು. ಮೊದಲನೇದಾಗಿ ನೀನು ತುಂಬ ದೀರ್ಘಾಯುಷಿ ಕಣಪ್ಪ, ನಿನಗೇನು ಆಗಲ್ಲ, don't worry. ಹ್ಞೂ ಆದರೆ ಈ ವಿಚಾರವನ್ನು ಸ್ವಲ್ಪ ವಿವರಣೆ ಮಾಡಿ ಹೇಳ್ತೀನಿ, ಸುಮ್ಮನೆ ಸಮಾಧಾನವಾಗಿ. ಅಂದರೆ ಸತ್ಯವನ್ನು ಆಲಿಸ್ಲಿಕ್ಕೆ ಗುರುವಿನ ಮುಂದೆ ಕೂತಿರುವ ಶಿಷ್ಯ ಕೂತು ಕೇಳ್ದಂಗೆ ಕೇಳಬೇಕು. ಈ ಮಧ್ಯೆ ನಿಮ್ಮದೇ ದುಃಖದಲ್ಲಿ ನಿಮ್ಮದೇ ಆತಂಕದಲ್ಲಿ ಇರಂಗಿಲ್ಲ. ಆಯ್ತಪ್ಪ, ಇಲ್ಲೇನೋ ಹೇಳ್ತಾರೆ, ನಾನು ಆ ಪ್ರಕಾರವಾಗಿ ನಡ್ಕೊಳ್ತೀನಿ ಅನ್ನಂಗೆ ಇರ್ಬೇಕು ನೀವು,
ಹೌದು ಹೌದು.
ಆಯ್ತಲ್ಲ? ಆತಂಕ ಬೇಡ, ಏನೂ ಆಗಲ್ಲ. ಆಯ್ತೀಗ ಮೊದಲನೇದು ಏನಂದರೆ, ಈ ನಿಮ್ಮ ಜೀವನದಲ್ಲಿ ಕನಸುಗಳು ಇದೇ ಫಸ್ಟ್ ಬಿದ್ದಿದ್ದ? ಈ ಹಿಂದೆ ಯಾವಾಗಾದ್ರೂ ಕನಸು ಬಿದ್ದಿತ್ತಾ?
ಅಂದ್ರೆ ಇವಾಗ ಹೆಂಗ ಆಗ್ಬಿಟ್ಟಿದೆ ಅಂದ್ರೆ ಕಂಟಿನ್ಯೂ ಆಗ್ಬಿಟ್ಟಿದೆ ನನ್ಗೆ ನನ್ಗೆ
ನಾನು ಕೇ ಕೇಳಿಸ್ಕೊಳ್ಳು, ನಾನು ಕೇಳೋದಕ್ಕೆ ಮಾತ್ರ ಉತ್ತರ ಹೇಳಬೇಕು. ಕೇಳಿಸ್ಕೊಂಡಿದ್ದೀನಿ, ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಕೇಳಿಸ್ಕೊಂಡಿದ್ದೀನಿ ನಿಮ್ದು.
ಹಾ ಹೇಳಿ.
ನಾನು ಕೇಳೋದಕ್ಕೆ ಮಾತ್ರ ಉತ್ತರ ಹೇಳಬೇಕು. ಈ ಸಾವಿಂದ ಬಿಟ್ಬಿಡು, ಇದು ನಾನು ಆಮೇಲೆ ಮಾತಾಡ್ತೀನಿ. ಈಗ ಕೆಲವೊಬ್ಬರಿಗೆ, ಏ ನೀನು ರಾಜನ್ ಥರ ಬದುಕ್ತೀಯಾ, ನೀನು ಹಂಗಾಗ್ತೀಯ ಹಿಂಗಾಗ್ತೀಯ, ಏ ಅದ್ಭುತವಾದ ಒಳ್ಳೊಳ್ಳೆ ಕನಸುಗಳು ಬೀಳ್ತವೆ. ನಿಮ್ಮ ಜೀವನದಲ್ಲಿ ಏನಾದರೂ ಬೇರೆ ಕನಸು ಬಿದ್ದಿದೆಯಾ ಜೀವನದಲ್ಲಿ ಯಾವತ್ತಾದರೂ?
ಬಿದ್ದಿದೆ ಬಿದ್ದಿದೆ ಅಂದ್ರೆ ನಾನು ಹೆಂಗೂ ಇರ್ತೀನಿ ಅಂತಲೂ ಬಿದ್ದಿದೆ. ಬಟ್ ಅಂದ್ರೆ ಹೆಂಗೆ ಅಂದ್ರೆ ಲಾಸ್ಟ್ ಟೈಮ್ ಅಲ್ಲಿ ನಾನೇನೋ ಹೋಗ್ತೀನಿ ಅನ್ನೋದು ಒಂದು ಅದು ಇದೆ.
ನಾನು ಹೇಳೋದಕ್ಕೆ ಅದು ಮತ್ತು ನಾನು ನಿನ್ನ ಮಂಗ್ ಎಲ್ಲಿ ಕರ್ಕೊಂಡು ಹೋದ್ರು ಮತ್ತೆ ಅಲ್ಲಿಗೆ ಬರ್ತೀಯಲ್ಲಪ್ಪ. ನಾನು ಹೇಳೋದಕ್ಕೆ ಮಾತ್ರ ಹೇಳಪ್ಪ, ನೀನು.
ಇಲ್ಲ ಇಲ್ಲ ಇಲ್ಲ
ಈ ಹಿಂದೆ ತುಂಬ ಒಳ್ಳೆ ಕನಸುಗಳು ಬಿದ್ದಿದ್ದು ಹೌದಾ ಅಂದೆ.
ಹ್ಮ್. ಹೌದು ಹೌದು.
ಏ ಯಾವ ಥರ?
ನನ್ಗೆ ಎರಡು ಘಟನೆ ಜಾಸ್ತಿ ಇದೆ, ಅದು ಹೇಳ್ಬಿಡ್ತೀನಿ ಆಮೇಲೆ. ಒಂದು ಹೆಂಗೆ ಅಂದ್ರೆ, ನನ್ ಜಸ್ಟ್ ನನ್ನ ಕ್ಲೋಸ್ ಫ್ರೆಂಡು ಜೊತೆಲೆ ಕೆಲಸ ಮಾಡ್ತಾ ಇದ್ದನು.
ಹ್ಞೂ
ಅಂದ್ರೆ ಡೈರೆಕ್ಟ್ ಹಂಗೆ ಹೋಗ್ತಾ ಇದ್ದ, ಹಂಗೆ ಕುಸ್ತಿ ಬಿದ್ದಿ ಹಾರ್ಟ್ ಅಟ್ಯಾಕ್ ಆಯ್ತು. ಇನ್ನೊಂದು ಒಂದು ಘಟ ಘಟನೆ.
ಹ್ಞೂ
ಇನ್ನೊಂದು ಬಂದ್ಬಿಟ್ಟು ಚಿಕ್ಕ ಮಗು, ಇನ್ನು ಒಂದು ಒಂದು ಒನ್ ಅಂಡ್ ಹಾಫ್ ಇಯರು, ಕಣ್ ಮುಂದೆನೆ ಹಂಗೆ ಕಣ್ ಮುಂದೆನೆ ಸತ್ತೋಗ್ಬಿಟ್ಟ ಅವ್ನು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹೆಂಗೆ ಅಂದ್ರೆ, ಏ, ಆಟ ಆಡ ಆಟ ಆಡ್ತಾ ಇದ್ರು ಮಕ್ಳುಗಳು.
ಹ್ಞೂ
ಆ ಹಂಗೆ ಬೆ- ಆ ಬೆಂಕಿ ಬಣ್ಣದಲ್ಲಿ ಆಟ ಆಡ್ತಾರ ಗೊತ್ತಾ, ಆ ತರ ಆಟ ಆಡ್ಬಿಟ್ಟು ಕಾರ್ ಒಳಗಡೆ ಒಂದು ಕಾರ್ ವೇಸ್ಟ್ ಆಗಿತ್ತು.
ಹ್ಞೂ ಹ್ಞೂ
ಅಂದ್ರೆ ಅದಕ್ಕೂ ಮುಂಚೆ ನನ್ಗಿದು ಕನ್ಸೆಲ್ಲ ಬರ್ತಾ ಇದ್, ನಾನು ಎಲ್ಲಿ ಸತ್ತೋಗ್ಬಿಡ್ತೀನಿ ನನ್ನ ಫ್ಯಾಮಿಲಿ ಅಂತ. ಇವೆರಡು ಘಟನೆ ಆದ್ಮೇಲೆ ಇನ್ನೂ ಒಂಥರ ನನ್ಗೆ ಹೆಂಗೆ ಅಂದ್ರೆ ನಿದ್ದೆ ಬರ್ತಲೇ ಇಲ್ಲ, ಒಂಥರ ಟಾರ್ಚರ್ ತರ ಆಗ್ಬಿಟ್ಟಿದೆ.
ನನ್ನ ಪ್ರಶ್ನೆ ಏನೋ ಇದೆ, ನೀನೇನೋ ಉತ್ತರ ಕೊಡ್ತೀಯ.
ಅಲ್ಲ, ನಾನ್ ಹೇಳಿದ್ದು ಅಂದ್ರೆ ಈ ಎರಡು ಘಟನೆ.
ನಾನು ಕೇಳಿಸ್ಕೊಳಪ್ಪ, ನಾನು ಕೇಳಿದಕ್ಕೆ ಮಾತ್ರ ಒಳ್ಳೆ ಕನಸು ಬಿದ್ದೇ ಇಲ್ವ ನಿನ್ನ ಜೀವನದಲ್ಲಿ ಹಿಂದೆ?
ಇವಾಗ
ಹಾಂ,
ಅಂದ್ರೆ ಇವಾಗ ಇತ್ತೀಚೆಗೆ ಬೀಳ್ತಲ್ಲ.
ನಾನು ಮತ್ತದೇ ಐತಲ್ಲ, ಎಸ್ ಆರ್ ನೋ ಅಷ್ಟೇ ಹೇಳಯ್ಯ ನೀನು.
ನೋ.
ಒಳ್ಳೆ ಕನಸು ಬಿದ್ದೇ ಇಲ್ವ ಯಾವತ್ತು?
ನೋ.
ಒಂದುವ?
ನೋ.
ಆಯ್ತಪ್ಪ. ನೋಡಪ್ಪ, ನಾನು ಹೇಳೋದು ಈ ಕನಸು ನಿಮ್ಮ ಬದುಕಲ್ಲಿ ಕನಸಾಗಿ ಇರಬೇಕು ಹೊರತು ನಿಮ್ಮ ಎಚ್ಚರದ ಜೀವನವನ್ನು ತಿಂದುಕೊಳ್ಳುವಷ್ಟು ನಿಮ್ಮ ಕನಸಿಗೆ ಶಕ್ತಿ ಕೊಡಬಾರ್ದು ನೀವು.
ಒಂದೇ ಒಂದ್ ಸೆಕೆಂಡ್ ಸೆಂಟ್ರಲ್ ಮಾತಾಡ್ತೀನಿ,
ಹ್ಞೂ
ಬೇಜಾರು ಮಾಡ್ಬೇಡಿ, ಬೈಬೇಡಿ.
ಹೇಳಪ್ಪ.
ಅಂದ್ರೆ ಬಟ್ ನಾನು ಅದನ್ನೇ ಹೇಳ್ತಾ ಇರೋದು. ಅಂದ್ರೆ ಇತ್ತೀಚೆಗೆ ನಾನ್ ಸಾಯ್ತೀನಿ ನಾನ್ ಸಾಯ್ತೀನಿ ಅಂತ ಒಂದು ಮನ್ಸಲ್ಲಿ ಜಾಸ್ತಿ ನನ್ಗೆ ಮನ್ಸಲ್ಲಿ ಕುತ್ಕೊಂಡ್ಬಿಟ್ಟಿದೆ. ನನ್ನ ಹೆಂಡತಿ ಮಕ್ಳು, ನಮ್ಮ ಅಪ್ಪ ಅಮ್ಮನ, ಆಮೇಲೆ ನಮ್ಮ ನನ್ನ ತಂಗಿ ಮಗಳು, ಅವಳನ್ನೆಲ್ಲಿ ಕೈ ಬಿಡ್ತೀನಿ, ಅದು ತುಂಬಾ ಕಾಡ್ತಾ ಇದೆ. ಅಂದ್ರೆ ಇನ್ನು ಚಿಕ್ಕ ಚಿಕ್ಕ ಮಕ್ಳು ಎಲ್ಲ ನನ್ ಮೇಲೆ ಜವಾಬ್ದಾರಿ, ನನ್ ನನ್ ಜವಾಬ್ದಾರಿ ಇರೋದು.
ಆಯ್ತಪ್ಪ, ಆಯಿತು ಆಯಿತು ಆಯ್ತಪ್ಪ, ಕೇಳಿಸ್ಕೊಳ್ಳಿ. ಆಯಿತು, ಇದು ಆಯಿತು, ನೀನು ಇದನ್ನು ಹೇಳಿದಿ, ಈಗ ಪಾಪ ಎಲ್ಲರನ್ನು ಬಿಟ್ಟು ಹೋಗ್ಬಿಡ್ತೀಯ ಅಂತ, ಆಯಿತಾ?
ಹ್ಮ್ ಹ್ಮ್ ಹೌದು ಅದು.
ನಾನು ಹೇಳೋದು ಇಲ್ಲಿಗೆ ಒಂದು ಎರಡು ಮೂರು ವಿಚಾರ ನೀನು ತಿಳ್ಕೊಳ್ಳಪ್ಪ. ಒಂದು, ಯಾವುದ್ರ ಬಗ್ಗೆ ನೀವು ತುಂಬ ವರಿ ಮಾಡ್ತಾ ಇದ್ದೀರಿ, ಅದರ ಅವಶ್ಯಕತೆ ಇಲ್ಲ. ಆರು ಏಳು ತಿಂಗಳು ಬೇಕಿತ್ತ ನೀವು ಸಾಯೋಕ್ಕೆ? ಕನಸು ಬರೋಕ್ಕೆ ಶುರುವಾಗಿ ವರ್ಷ ತಿಂಗಳಾನುಗಟ್ಲೆ ಆಗೋಯ್ತಲ್ಲಪ್ಪ.
ಹೌದು.
ನೋಡಿ, ನಾನು ಹೇಳೋದು, ಸಾವು ಅದು ಕನಸಲ್ಲಿ ಬಂದು ಹೇಳ್ಬಿಟ್ಟು ಮೊದಲೇ ನಿಮ್ಮನ್ನು ರೆಡಿ ಮಾಡಿಬಿಟ್ಟು ಬರಲ್ಲ.
ಆಯಿತಾ? ಕನಸುಗಳಿಗೆ ಬಹಳ ದೊಡ್ಡ ಪ್ರಾಧಾನ್ಯತೆಯನ್ನು ಕೊಡುವುದು ಬೇಡ. ನೀವು ಜೀವನದಲ್ಲಿ ಏನೋ ಇವರೆಲ್ಲರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಥವಾ ಇವರೆಲ್ಲರನ್ನ ಚೆನ್ನಾಗಿ ಸಾಕಬೇಕು ಅಂತ ಏನು ಹಗಲು ಕನಸು ಅಂದರೆ ಹಗಲಲ್ಲಿ ಏನು ಇವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಇದೆಯಲ್ಲ, ಅದು ನಿಜವಾದ ಕನಸು. ಈ ರಾತ್ರಿ ಈಗ ಆಯ್ತಪ್ಪ ಬೆಳಗಿನ ಜಾವದಲ್ಲಿ ಬರುತ್ತೆ ಅಂದರೆ ನಾವು ಎದ್ದಂಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ಬಿಡು, ನಾಲ್ಕೂವರೆಗೆ ಅಲ್ಲಿ ಬೆಳಗಿನ ಜಾವ ಮಲಗಿದ್ರೆ ತಾನು ನಿದ್ದೆ ಬರೋದು, ನಾಲ್ಕು ಮೂರು ಗಂಟೆಗೆ ಎದ್ಬಿಡು, ಧ್ಯಾನ ಮಾಡಿ, ಏನು ತೊಂದರೆ ಇಲ್ಲ. ಆದರೆ ನೀವು ಕನಸಿಗೆ ಅಷ್ಟು ದೊಡ್ಡ ಪ್ರಾಧಾನ್ಯತೆಯನ್ನು ಕೊಟ್ಟುಕೊಂಡು ಓ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂದರೆ ನೀವು ಎಚ್ಚರದ ಸಮಯದಲ್ಲಿ ಯಾವುದ್ರ ಬಗ್ಗೆ ಹೆಚ್ಚು ಹೆಚ್ಚು ಯೋಚನೆ ಮಾಡ್ತೀರೋ ಕನಸಲ್ಲೂ ಕೂಡ ನಿಮಗೆ ಸಹಜವಾಗಿ ಕೆಲವೊಂದು ಬಾರಿ ನಿಮ್ಮನ್ನು ಅದು ಕಾಡುತ್ತೆ. ನೀವು ಯಾವ ಸಮಯದಲ್ಲಿ ಅಂದರೆ ಬೆಳಗಿನ ಜಾವ ಸಮಯದಲ್ಲಿ ಕನಸುಗಳು ನಿಜ ಆಗ್ತವೆ ಅಂತ ಒಂದು ಮಾತು ಏನೋ ಹೇಳ್ತಾರೆ. ಆಯ್ತಪ್ಪ, ಬೆಳಗಿನ ಜಾವ ನಿಮಗೆ ಆ ಕನಸಲ್ಲಿ ಏನೇನೋ ಬರ್ತಾ ಇದೆ ಅನ್ನೋದಾದರೆ ಮೂರು ಗಂಟೆಗೆ ಎದ್ದು ಬಿಡಿ, ನಾಲ್ಕು ಗಂಟೆಗೆ ಎದ್ದಿ, ಬ್ರಾಹ್ಮ ಬ್ರಾಹ್ಮಿ ಸಮಯ, ನಮ್ಮ ಭಗವದ್ಗೀತೆ ತರಗತಿ ನಡೀತವೆ ಕೇಳಿ, ಇಲ್ಲ ಪ್ರವಚನ ಕೇಳಿ, ಇಲ್ಲ ಏನೋ ಒಂದು ಮಾಡಿ. ಆದರೆ ನೀವು ಮಕ್ಕಳಿಗೆ ಹಿಂಗೇನೋ ಆಗ್ತಿರೋದು, ನಿಮಗೊಂದು ಕೆಟ್ಟ ಕನಸು ಬೀಳ್ತಿರೋದು, ಎರಡಕ್ಕೂ ಒಂದಕ್ಕೊಂದು ಸೂಟ್ ಆಯಿತು ಅನ್ನೋ ಥರ ನೀವು ಈ ಕನಸನ್ನೇ ಇಟ್ಟುಕೊಂಡು ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ. ಅಯ್ಯೋ ಸಾವು ಯಾವಾಗಿದ್ರೂ ಬರುತ್ತೆ ಬಿಡ್ರಿ, ಯಾವಾಗ ಬೇಕಾದರೂ ಬರಲಿ, ನಾನು ತಯಾರಿದ್ದೀನಿ, ಏನು ನನ್ನ ನಂಬ್ಕೊಂಡೆ ನನ್ನ ಹೆಂಡತಿ ಮಕ್ಕಳಿಲ್ಲ, ಆಯ್ತಪ್ಪ ನಾಳೆನೇ ಹೊರಟು ನಿಂತ್ಕೊಂಡೆ, ಅವರು ಏನು ಏ ನನ್ನ ಗಂಡನ ಜೊತೆ ನಾನು ಸತ್ತು ಬಿಡ್ತೀನಿ ಅಂತ ಸಾಯ್ತಾರೆ, ಇಲ್ಲ ಅವ್ರಿಗೂ ಏನು ಭಗವಂತ ಬರ್ದಿರ್ತಾನೆ ಬದುಕು. ಹೋಗೋರಿಂದ ಯಾರೂ ಹೋಗಲ್ಲ, ಅಥವಾ ಯಾರು ನಂಬ್ಕೊಂಡು ಯಾರೂ ಇಲ್ಲ. ನಾವು ಸುಮ್ಮನೆ ಹಂಗೆ ಅಂದ್ಕೊಂಡಿದ್ದೀವಿ, ಅಯ್ಯೋ ನಾನಿಲ್ಲ ಅಂದ್ರೆ ಹಿಂಗಾಗ್ಬಿಡುತ್ತೆ, ನಾನಿಲ್ಲ ಅಂದ್ರೆ ಹಂಗಾಗ್ಬಿಡ್ತಾರೆ, ನಾನಿಲ್ಲ ಅಂದರೆ ಇದಾಗುತ್ತೆ ಅದಾಗುತ್ತೆ, ಯಾವುದೂ ಇಲ್ಲ. ನೀವು ಈ ರೀತಿ ಮನೋರೋಗವನ್ನು ತಂದುಕೊಂಡು ಓ ನಾನು ಮಕ್ಕಳಿಗೆ ಹುಷಾ, ಮಕ್ಕಳು ಚಿಕ್ಕವರು ಬರ್ತವೆ, ಕಾಯಿಲೆಗಳು ಬರ್ತವೆ, ಹುಷಾರಿಲ್ದಂಗೆ ಆಗುತ್ತೆ, ಸರಿ ಮಾಡ್ಕೊಳ್ಬೇಕಪ್ಪ. ಅದಕ್ಕೆ ಮಕ್ಕಳಿಗೆ ಹುಷಾರಿಲ್ಲ ಅಂತ ನೀವು ಕೊರಕೊಂಡು ನೀವು ಮನೋರೋಗ ತಂದುಕೊಂಡು ಕನಸಲ್ಲಿ ಬರೋ ಈ ಸಾವಿನ ಯೋಚನೆ, ಸಾವಿನ ಯೋಚನೆ ಯಾರಿಗೆ ಹೆಚ್ಚು ಬರುತ್ತಲ್ಲ, ಸಾವಿನ ಕನಸುಗಳು ಯಾರು ಹೆಚ್ಚಿಗೆ ಬೀಳ್ತಾವಲ್ಲ, ಇದನ್ನು ಬರೆದಿಟ್ಕೊ, ನನ್ನ ಅಧ್ಯಯನದ ಅಥವಾ ನನ್ನ ಅನುಭವದಲ್ಲಿ ಹೇಳ್ತೀನಿ, ಆ ಸಾವಿನ ಕನಸುಗಳು ಬಿದ್ದಷ್ಟು ಮನುಷ್ಯ ಹೆಚ್ಚು ಆಯಸ್ಸನ್ನು ಹೊಂದುತ್ತಾನೆ. ಅರ್ಥ ಆಯ್ತಲ್ಲ?
ಹೌದು, ಕೇಳಿಸ್ತಾ ಇದೆ.
ಕೇಳಿಸ್ತಾನಪ್ಪ? ಸಾವಿನ ಯೋಚನೆ ಬಂತೆ ಅಥವಾ ಸಾಹಿತೀಯ ಅಂತ ಒಂದೇನೋ ಸೂಚನೆ ಅಂದ್ ಅನಿಸುತ್ತೆ ಕನಸಲ್ಲಿ ಅಂದರೆ ನೀನು ತುಂಬ ವರ್ಷಗಳ ಕಾಲ ಚೆನ್ನಾಗಿ ಬದುಕ್ತೀಯ ಅಂತ. ಹಾಗಾಗಿ ನಾನು ಹೇಳೋದು ಹೇಳಿದ್ದೀನಿ, ಯಾಕಂದರೆ ಯಾವ ನಿಮ್ಮ ಕನಸು ನಿಮ್ಮ ಜೀವನವನ್ನು ಇಷ್ಟೊಂದು ಒದ್ದಾಡೋ ಥರ ಮಾಡಿದೆ, ಇಷ್ಟೊಂದು ಗೊಂದಲಮಯ ಮಾಡಿದೆ, ಆ ಕನಸನ್ನು ನೀವು ತಡೆ ಹಿಡಿಯಬೇಕು ಅಂದರೆ ನೀವು ಮಾಡಬೇಕಾಗಿರೋದು ಎಚ್ಚರದ ಸಮಯದಲ್ಲಿ ಸಂತೋಷದ ವಾತಾವರಣವನ್ನು ಬದುಕಿದ್ರೆ ನಿದ್ದೆ ಕೂಡ ಸಮಾಸನು ಸರಾಗವಾಗಿ ಆನಂದವಾಗಿರುತ್ತೆ. ಯಾಕಂದರೆ ನಿದ್ದೆಗಿಂತ ಈ ಜಗತ್ತಲ್ಲಿ ಅತ್ಯಂತ ದೊಡ್ಡ ಸಿರಿ ಸಂಪತ್ತು ಇನ್ನೊಂದಿಲ್ಲಪ್ಪ. ನಿದ್ದೆ ಚೆನ್ನಾಗಿ ಆಗ್ಬಿಟ್ರೆ ಅದೇ ದೊಡ್ಡ ಸಿರಿ ಸಂಪತ್ತು. ಆ ನಿದ್ದೆಯೂ ಕೂಡ ಥೂ ಇವತ್ತು ಏನಪ್ಪ ನಿದ್ದೆನೇ ಸರಿ ಇರಲಿಲ್ಲ ಅಂದರೆ ಕೆಟ್ಟ ಕನಸು ಬಿದ್ದ ನಿದ್ದೆ ಇದೆಯಲ್ಲ, ಆ ನಿದ್ದೆಯೂ ಶಾಪವೇ.
ಹೌದು.
ಹಾಗಾಗಿ ಕೆಟ್ಟ ಕನಸು ಯಾಕೆ ಬೀಳ್ತಾ ಇದೆ?
ಹೌದು.
ಯಾಕಂದರೆ ಮನುಷ್ಯನಿಗೆ ಮೂರು ಸ್ಥಿತಿಗಳಿದ್ದಾವೆ. ಒಂದು ಜಾಗೃತ, ಸುಷುಪ್ತಿ ಮತ್ತು ಸ್ವಪ್ನ. ಅಂದರೆ ನಿದ್ದೆ, ಎಚ್ಚರ, ಕನಸು. ಮನುಷ್ಯನಿಗೆ ಇರೋದು ಮೂರೇ ಸ್ಥಿತಿ. ಇಲ್ಲ ನಿದ್ದೆ ಮಾಡಬೇಕು, ಇಲ್ಲ ಕನಸಲ್ಲಿರಬೇಕು, ಇಲ್ಲ ಎಚ್ಚರವಾಗಿರಬೇಕು. ಈ ಮೂರೂ ಸ್ಥಿತಿಗಳಿದ್ದಾವಲ್ಲ, ಮನುಷ್ಯನಿಗೆ ಅತ್ಯಂತ ಆನಂದವನ್ನು ಕೊಡ್ತವೆ. ಎಚ್ಚರದಲ್ಲಿದ್ದಾಗ ಚೆನ್ನಾಗಿದ್ದರೆ ನಿದ್ದೆಯೂ ಚೆನ್ನಾಗಿರುತ್ತೆ, ಕನಸುಗಳು ಬಂದರೆ ಅವು ಚೆನ್ನಾಗೇ ಇರ್ತವೆ. ಆದರೆ ನೀವು ಈ ಈ ಕಾನ್ಷಿಯಸ್ ಮೈಂಡ್, ಅನ್ಕಾನ್ಷಿಯಸ್ ಮೈಂಡ್ ಎರಡು ಪ್ರಜ್ಞೆಗಳಿದ್ದಾವೆ. ಒಂದು, ನೀವು ಹೇಗೇನು ನನ್ನ ಜೊತೆ ಮಾತಾಡ್ತಿದ್ರಿ, ಇದು ಕಾನ್ಷಿಯಸ್. ಮಾತಾಡ್ತಾ ಮಾತಾಡ್ತಾ ಒಳಗಡೆ ನಿಮ್ಗೊಂದೇನೋ ಯೋಚನೆ ಓಡ್ತಾ ಇದೆ, ಅಯ್ಯೋ ನನ್ನ ಕನಸು ಹಿಂಗೆ ಬಿತ್ತು, ನಾನು ಯಾವತ್ತು ಸಾಯ್ತೀನೋ, ಯಾವಾಗ ಇವ್ರನ್ನೆಲ್ಲ ಬಿಟ್ಟು ಹೋಯ್ತೀನೋ. ಇದು ಅನ್ಕಾನ್ಷಿಯಸ್ ಮೈಂಡಲ್ಲಿ ನಿಮಗೆ ಬರೋ ಯೋಚನೆಗಳನ್ನು ಕಾನ್ಷಿಯನ್ಸ್ ಮೈಂಡ್ನ ಸಹಾಯ ಬಳಸ್ಕೊಂಡು, ಇಲ್ಲ ನನಗೆ ಕನಸುಗಳು ಬರ್ತಾ ಇರ್ಬೋದು, ಅಥವಾ ನನಗೆ ಈ ರೀತಿ ಕೆಟ್ಟ ಕನಸು ಬೀಳ್ತಾ ಇರ್ಬೋದು, ಹಂಗೆ ಬಿದ್ದ ಮಾತ್ರಕ್ಕೆ ಅಂದರೆ ಒಬ್ಬನ ಕನಸಲ್ಲಿ ನೀನು ರಾಜನಾಗ್ತೀಯ ಅಂತ ಬಂದಿತ್ತು, ಅಥವಾ ಹೋದ ಜನ್ಮದಲ್ಲೋ ಇನ್ಯಾವುದೋ ಒಂದು ಹಳೆ ಜನ್ಮದ ಜಾಗೃತೆ ಅಥವಾ ಇನ್ನೇನೋ ಕನಸಲ್ಲಿ ಬಂದಿತ್ತು, ಹಂಗಾದ್ನ, ಹಂಗೆ ರಾಜನಾದ್ನ? ಇಲ್ಲ. ಕನಸನ್ನು ನಂಬಿಕೊಂಡು ಜೀವನ ಮಾಡೋದು ಬೇಡ. ಫಸ್ಟ್ ಆಫ್ ಆಲ್ ಕನಸುಗಳು ಬೀಳಬಾರ್ದು ಅಂದರೆ ಸ್ವಲ್ಪ ದೇವರು, ಭಕ್ತಿ, ಭರವಸೆ, ನಂಬಿಕೆ, ಸಾವನ್ನು ಪ್ರೀತಿಸಬೇಕು ಮನುಷ್ಯ. ಅವನಿಗೆ ಸಾವು ಕೂಡ ಅತ್ಯಂತ ಸಿಹಿಯಾಗಿರುತ್ತೆ. ಯಾವಾಗ ಸಾವಿಗೆ ನಾವು ಹೆದರ್ತೀವಿ? ಯಾಕೆ ಸಾವಿಗೆ ಹೆದರ್ತೀವಿ? ಅಯ್ಯೋ ನಾನಿನ್ನೂ ಮಾಡೋದೇನೋ ಇದೆ, ನಾನಿನ್ನೂ ನೋಡೋದೇನೋ ಇದೆ, ನಾನಿನ್ನೂ ಅದು ಮಾಡಬೇಕು, ಇದು ಮಾಡಬೇಕು, ಇದು ಮಾಡಬೇಕು. ಅಯ್ಯೋ ಯಮದೂತನ ಕರೆ ಬಂದಾಗ ತಡೆಯಪ್ಪ ಮನೆ ಕಟ್ಟಿದ್ದೀನಿ, ಗೃಹಪ್ರವೇಶ ಮಾಡಿಬಿಟ್ಟು ಬರ್ತೀನಿ ಅಂದರೂ ಬಿಡಲ್ಲ ಅವನು. ಎಲ್ಲಿಯವರೆಗೂ ನೀವು ಸಾವನ್ನು ಅತ್ಯಂತ ಪ್ರೀತಿಯಿಂದ ಬರಲಿ, ಅದು ನಾನು ತಯಾರಿದ್ದೀನಿ ಅಂತ ಎಲ್ಲಿವರೆಗೂ ಮನುಷ್ಯ ಹೇಳಲ್ವೋ ಅಲ್ಲಿವರೆಗೂ ಅವನು ಪ್ರತಿಕ್ಷಣ ಸಾಯ್ತಾನೆ. ಹಾಗಾಗಿ ನೋಡಪ್ಪ, ನೀವು ಹೀಗೆ ಮನೋರೋಗ ತಂದುಕೊಂಡು ಔಷಧಿ ಇಲ್ಲದ ರೋಗಕ್ಕೆ ತುತ್ತಾಗಿ ಆಮೇಲೆ ನರಳಿ ನರಳಿ ಒದ್ದಾಡೋದಕ್ಕಿಂತ, ಅಯ್ಯೋ ಕೊಟ್ಟವನು ದೇವರು, ತಗೊಳ್ಳೋನು ಅವನೇ, ನಂದು ಅಂತ ಏನಿದೆಯಪ್ಪ ಇಲ್ಲಿ, ಕಳ್ಕೊಳೋಕೆ ನಂದು ಅಂತ ಏನೂ ಇಲ್ಲ. ಏನೋ ಬರ್ಬೇಕಾದ್ರೆ ತಂದಿದ್ರೆ ಕಳ್ಕೊಳ್ತೀನಿ ಇನ್ನೂ ಭಯ, ಏನೂ ತಂದಿಲ್ಲ. ಈಗ ನಾನು ಇರೋದೆಲ್ಲ ಲಾಭದಲ್ಲೇ ಇದ್ದೀನಿ, ಯಾಕಂದರೆ ಬಂದಾಗ ಏನೂ ತಂದಿಲ್ಲ ಅನ್ನೋದಾದರೆ ಇರೋದೆಲ್ಲ ಲಾಭವೇ. ಹಾಗಾಗಿ ನೀವು ಸ್ವಲ್ಪ ಚೆನ್ನಾಗಿ ಬದುಕಬೇಕು. ಏನಾದರೂ ಚಟಗಳಿದ್ದಾವ ನಿಮಗೆ?
ನನ್ಗಿದೆ ಸರ್.
ಏನು ಕುಡಿತೀರಾ ಚೆನ್ನಾಗಲ್ಲ?
ಇಲ್ಲ, ಕುಡ್- ಅಂದ್ರೆ ವಾರ ಹೌದು ಹೌದು.
ಹೌದೋ ಇಲ್ವೋ? ಹಾಂ,
ಯಾಕೆ ಸುಳ್ಳು ಹೇಳ್ಬಾರ್ದು?
ಏನು ಏನು ಏನು
ನಿಮ್ಮ ಹತ್ರ ಎಲ್ಲಾ ಸುಳ್ಳು ಹೇಳಲ್ಲ ನಾವು, ಯಾಕಂದ್ರೆ ತುಂಬಾ ವರ್ಷದಿಂದ ನಿಮ್ ಫಾಲೋ ಮಾಡ್ತಾ ಇದೀನಿ. ನಿಮ್ಮ ಹತ್ರ ಮಾ ಮಾತಾಡ್ಲೇಬೇಕು ಅಂತಲೇ, ಅದನ್ನ ಬೇಡ ಅಂತಲೇ ನಿಮ್ಮ ಹತ್ರ ಅದಕ್ಕನೆ ಇದೆಲ್ಲ ಕೇಳ್ಬೇಕು, ಏನು ಏನ್ ಮಾಡ್ಬೇಕು.
ಆಗಲಿಪ್ಪ. ಬಟ್ ಇಲ್ಲಿ ಏನು ಮಾಡಬೇಡಪ್ಪ, ನೀವು ಸುಮ್ಮನೆ ಈ ಬಿದ್ದ ಕನಸನ್ನು ಬೆಳಗ್ಗೆ ಹೊತ್ತು ಕಸ ಗುಡಿಸ್ಬಿಟ್ಟು ಡಸ್ಟ್ಬಿನ್ಗೆ ಹಾಕಿ, ಆ ಡಸ್ಟ್ಬಿನ್ನಲ್ಲಿರೋ ಕಸವನ್ನು ಬಿ ಬಿ ಎಂ ಪಿಯವ್ರು ಬಂದಾಗ ಲಾರಿಗೆ ಹಾಕಿ ಕಳಿಸ್ತೀರಿ ಗೊತ್ತಲ್ಲ,
ಹೌದು.
ಹೌದಲ್ಲ?
ಹೌದು.
ಹಂಗೆ ಆ ಕನಸುಗಳನ್ನು ಗುಡಿಸ್ಬಿಟ್ಟು ಡಸ್ಟ್ಬಿನ್ಗೆ ಹಾಕೋದು ಕಲಿಬೇಕು. ಕನಸು ಕನ್ಸು ಕನಸಿನ ಕನಸನ್ನು ಕನಸು ಅಂದರೆ ಹೆಂಗಿರಬೇಕು ಅಂದರೆ, ಯಾವ ಕನಸು ನನ್ನನ್ನು ಮಲಗೋದಿಕ್ಕೆ ಬಿಡೋದಿಲ್ವೋ ಅದು ಕನಸು. ಮಲಗಾದ ಮೇಲೆ ಬರೋದು ಕನಸಲ್ಲ. ಅವೆಲ್ಲ ನಮಗೆ ಕೆಲಸಕ್ಕೆ ಬಾರದ ವಿಚಾರಗಳವೆಲ್ಲ. ಮಲಗೋಕ್ಕೆ ಬಿಡಬಾರ್ದು. ಅಯ್ಯೋ ನಾನು ಈ ಕೆಲಸ ಮುಗಿಸ್ಬೇಕು, ನಾನು ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು, ಹಂಗೆ ಮಾಡಬೇಕು, ಆ ಕೆಲಸ ಮುಗಿಸೋವರೆಗೂ ನನಗೆ ನಿದ್ದೆ ಬರಲ್ಲಪ್ಪ. ಹಿಂಗೆ ಯಾವ ಕನಸುಗಳು ನಿಮ್ಮನ್ನು ಮಲಗೋದಿಕ್ಕೆ ಬಿಡಬಾರ್ದು, ಅವು ಕನಸುಗಳು, ಅವು ಉದ್ಧಾರದ ಕನಸುಗಳು. ಇವನ್ನೆಲ್ಲ ಮಧ್ಯ ಬೆಳಗಿನ ಜಾವದಲ್ಲಿ ಬಿದ್ದೋ, ಅಲ್ಲಿ ಬಿದ್ದೋ, ಇಲ್ಲಿ ಬಿದ್ದೋ, ನಾನು ಹಂಗೆ ಸಾಯ್ತೀನಿ, ನಾನು ಹಿಂಗಾಗ್ಬಿಡ್ತೀನಿ. ನೋಡಪ್ಪ, ಜಗತ್ತಲ್ಲಿ ಪ್ರತಿದಿನ ಲಕ್ಷಾಂತರ ಜನ ಸಾಯ್ತಾವ್ರೆ, ಲಕ್ಷಾಂತರ ಜನ ಹುಟ್ಟುತ್ತವ್ರೆ. ಹುಟ್ಟಿದವ್ರಿಗೂ ಲೆಕ್ಕ ಇಲ್ಲ, ಸತ್ತವ್ರಿಗೂ ಲೆಕ್ಕ ಇಲ್ಲ. ಅರ್ಥ ಆಯ್ತಲ್ಲ?
ಹೌದು.
ಅದರಲ್ಲಿ ನಾವು ಒಬ್ಬರು, ನಮ್ಮ ಸಮಯ ಬಂದಾಗ ಹೋಗಬೇಕು. ಹಾಗಾಗಿ ನಾನು ನಾನು ಸತ್ತುಬಿಟ್ರೆ ಹಂಗಾಗ್ಬಿಡುತ್ತೆ, ಅಯ್ಯೋ ಎಲ್ಲ ಅನಾಥರಾಗ್ಬಿಡ್ತಾರೆ ಎಲ್ಲ. ಆಯ್ತಪ್ಪ, ಈ ಜಗತ್ತಲ್ಲಿ ಎಷ್ಟು ಅನಾಥ ಮಕ್ಕಳು, ಎಷ್ಟು ವಿಧವೆಯರು, ಎಷ್ಟು ಗಂಡನ ಕಳ್ಕೊಂಡವ್ರು, ಎಷ್ಟು ಮಕ್ಳನ್ನ ಕಳ್ಕೊಂಡವರು ಎಲ್ಲ ಬದುಕ್ತಾವ್ರೆ. ಬಟ್ ಎಲ್ಲ ಒಂದು ಕಾಲದಲ್ಲಿ ಅಂದ್ಕೊಂಡಿದ್ರು ನನ್ನ ಗಂಡ ಇಲ್ಲದೆ ಹೋದ್ರೆ ನಾನು ಬದುಕೋದೇ ಇಲ್ಲ ಅಂತ. ಬಟ್ ಸತ್ತು ಒಂದು ವಾರಕ್ಕೆ ಅವರು ಒಂದು ಕೆಲಸ ಹುಡ್ಕೊಂಡ್ರು, ಅವರು ಬದುಕಿದ್ರು.
ಹೌದು.
ಅಂದರೆ ಹಿಂಗೆ ಆಗ್ಬಿಡ್ಲಿ ಅಂತ ಹೇಳ್ತಾ ಇಲ್ಲ. ನೀನು ಹೋದರು, ನಾನು ಹೋದರು, ಯಾರು ಹೋದರೂ ಈ ಜಗತ್ತು ನಡೆಯುತ್ತೆ. ಯಾಕಂದರೆ ಇಂಥ ನಮ್ಮಂಥ ನಿಮ್ಮಂಥವ್ರನ್ನು ಈ ಜಗತ್ತು, ಈ ಭೂಮಿ ತಾಯಿ ಕೋಟಿ ಜನ ಬಂದು ಹೋಗಿದ್ದಾರೆ, ಇನ್ನು ಬರೋರಿದ್ದಾರೆ. ನಾವು ಲಕ್ಷಾಂತರ ಸಮಾಧಿಗಳ ಮೇಲೆ ನಮ್ಮ ಬದುಕನ್ನು ಕಟ್ಕೊಂಡಿದ್ದೀವಿ. ನೆಕ್ಸ್ಟ್ನವ್ರು ನಾವೇ.
ಹೌದು.
ಹಾಗಾಗಿ ಸಾವಿನ ಭಯವನ್ನು ಬಿಡಪ್ಪ, ನಿನಗೆ ಒಳ್ಳೇದಾಗಲಿ. ಯಾವುದಾದ್ರೂ ದುಶ್ಚಟ ಇದ್ದರೆ ಮೊದಲು ಬಿಟ್ಟು ಬಿಡು, ಅದು ಒಳ್ಳೇದಲ್ಲ, ಆಯಿತಾ? ಇವತ್ತು ನೀವು ಚೆನ್ನಾಗಿ ಬದುಕಬೇಕು, ಚೆನ್ನಾಗಿ ಇರೋ ತಿನ್ನಬೇಕು, ಚೆನ್ನಾಗಿ ಹೆಂಡತಿ ಮಕ್ಕಳ ಜೊತೆ ಇರಬೇಕು. ಮಕ್ಕಳು ಏನೋ ಚಿಕ್ಕವರಿದ್ದಾರೆ, ಕಾಯಿಲೆಗಳು ಬರ್ತವೆ, ಜ್ವರ ಬರ್ತವೆ, ಏನೋ ಪಾಪಗಳು ಸರಿ ಹೋಗುತ್ತೆ. ಆದರೆ ನೀವು ಏನೋ ಮನೋರೋಗ ತಂದುಕೊಂಡು ಕುಡ್ಕೊಂಡು ಅಥವಾ ಸ್ವಲ್ಪ ಆದರೂ ಜಾಸ್ತಿ ಆದರೂ ಕುಡಿತ ಬೇಡ, ಅದು ನಿಮಗೆ ಮುಂದೆ ಗೊತ್ತಾಗುತ್ತೆ. ಯಾಕಂದರೆ ಈ ಕುಡಿತದಿಂದ ಮನೆಯವರಿಗೆಲ್ಲ ನಾಳೆ ದಿನ ಕರಳು ಸುಟ್ಟೋಗಿ ಕರಳು ಕಳ್ಕೊಂಡು ಅಥವಾ ನಾಳೆ ಏನೇನೋ ಕುಡಿದ ನಶೆಯಲ್ಲಿ ಏನೋ ಮಾಡಿಕೊಂಡು ಏನೋ ಆಗಿ ಯಾಕೆ ಬೇಕಪ್ಪ,
ಗುರುಜಿ, ಒಂದ್- ಒಂದೇ ಒಂದ್ ಮಾತು ನನ್ ಸೆಂಟ್ರಲ್ ಮಾತಾಡ್ತೀನಿ. ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ನೀವು ಎಷ್ಟು ಹೇಳಿದ್ರು ನಾನ್ ಕಡಿಮೆ ಮಾಡ್ತಾ ಇದೀನಿ ಗುರುಜಿ. ಅಂದ್ರೆ ಒಂದೇ ಸತಿ ನಾನ್ ಬಿಡಕ್ಕಾಗಲ್ಲ ಗುರುಜಿ, ಓಕೆನಾ? ಹಂತ ಹಂತವಾಗಿ ನಾನ್ ಬಿಡ್ತಾ ಇದೀನಿ ಗುರುಜಿ.
ಬಿಡಬೇಕಪ್ಪ. ನನಗೆ ಗೊತ್ತು ನಿಮ್ಮ
ನನ್ ನನ್ ಗೊತ್ತಾಗ್ತಾ ನನ್ ನನ್ಗೆ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ನನ್ಗೆ ಯಾಕೆಂದ್ರೆ ಅಷ್ಟು ಫ್ಯಾಮಿಲಿ ಇದೆ. ನನ್ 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 ಮಕ್ಳು ಇಬ್ರು ಹೆಣ್ಮಕ್ಳು, ಇನ್ನೊಂದು ಇನ್ನೊಂದು ನನ್ನ ಅಕ್ಕ, ಆ, ನನ್ ತಂಗಿ ಮಗಳು, ಅವಳು ಹೆಣ್ಮಗ್ಳು, ಮೂರ್ ಜನ. ನಮ್ಮ ಅಪ್ಪ ಅಮ್ಮ. ನಾನ್ ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ ಗುರುಜಿ ಅದಕ್ಕೆಲ್ಲ.
ಆಯಿತು. ನೀವು ಅವರಿಗೆ ರೆಸ್ಪೆಕ್ಟ್ ಯಾವ ರೀತಿ ಕೊಡಬೇಕು ಅಂದರೆ, ನೀವು ಯಾವುದೇ ಚಟಗಳಿಗೆ ಚಿಕ್ಕದಾಗಿಯೂ ಕೂಡ ಅಟ್ಯಾಚ್ ಆಗಿರಬಾರ್ದು, ಆಯ್ತಲ್ಲಪ್ಪ? ಇಲ್ಲಿ ಅವರಿಗೆಲ್ಲ ನೀವು ಕೊಡೋ ದೊಡ್ಡ ಉಡುಗೊರೆ ಅಂದರೆ, ನೀವು ಯಾವುದೇ ಚಟದಿಂದ ಬಾಧಿತರಾಗಬಾರ್ದು, ಎಲ್ಲದರಿಂದ ಮುಕ್ತವಾಗಿ ನೋಡಪ್ಪ. ದುಡಿಮೆ ಕಡಿಮೆ ಇರಲಿ ಪರವಾಗಿಲ್ಲ, ಆದರೆ ಚಟಗಳು ಇವತ್ತಲ್ಲ ನಾಳೆ. ನೀವು ಕೋಟಿ ಸಂಬಳ ತಗೊಳ್ಳಿ, ನಿಮ್ಮ ದೊಡ್ಡ ಮನೆ ಇರಲಿ, ದೊಡ್ಡ ಕಾರ್ ಇರಲಿ, ಏನೇ ಇರಲಿ, ಚಟಗಳು ನಿಮ್ಮನ್ನು ಎಂದಿಗೂ ಕೂಡ ಒಂದು ದಿವ್ಯ ನೆಮ್ಮದಿಯ ಕಡೆ ಕರ್ಕೊಂಡು ಹೋಗಲ್ಲ.
ಗುರುಜಿ, ನಾನು ಒಂದ್ ಮಾತು ಹೇಳ ಗುರುಜಿ, ನಾ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಸುಳ್ಳು ಹೇಳ್ದೆ ನಿಮ್ಮ ಹತ್ರ.
ಹಾಗಾಗಿ ಹ್ಞೂ ಹ್ಞೂ ಏನು ಹೇಳ್ದಪ್ಪ?
ಏನಕ್ಕೆ ಅಂದ್ರೆ ನೀವು ಮಾತಾಡಲ್ಲ ಅಂತಕೊಂಡು ನನ್ ನನ್ನ ಎರಡು ವರ್ಷದಿಂದ ಮುಂಚೆ ಕಾಲ್ ಮಾಡಿದ್ದೆ, ನನ್ ಲೈಫ್ ಉಳ್ಸಿದ್ದೆ ನೀವು.
ಹ್ಞೂ ಇಲ್ಲಪ್ಪ, ದೇವ್ರ ದಯೆ, ನಂದೇನೂ ಇಲ್ಲಪ್ಪ.
ಇಲ್ಲ ದೇವರಾಣೆ ಗುರುಜಿ, ನಂಬ್ತಿರೋ ಬಿಡ್ತಿರೋ, ನನ್ ಲೈಫ್ ಉಳ್ಸಿದ್ದೆ ನಾನ್ ನೀವೇ.
ಹ್ಞೂ
ಒಂದ್ ಸೆಕ್ ನಿಮ್ಗೆ ಗ್ಯಾಪ್ನ ಬರ್ಬೋದು, ಸೆಂಟ್ರಲ್ ಒಂದು ನನ್ ವೈಫ್ಗೆ ಮಾತಾಡಿ ಅಂತ ಕಾಲ್ ಕೊಟ್ಟೆ ನಾನು ನಿಮ್ಗೆ.
ಹ್ಞೂ ಜೆ ಸಿ ಬಿ ಓನರು.
ಏ ಜೆ ಸಿ ಬಿ ಅವರಲ್ಲ ಸ್ವಾಮೀಜಿ,
ಓ, ನಿಮ್ಮ ಹೆಂಡ್ತಿ. ಓಕೆ ಓಕೆ, ಮಾತಾಡ್ಸಿದ್ರಿ, ಹೌದು. ಇಲ್ಲಪ್ಪ, ನೋಡಿ ನೋಡಿ, ನಿಮ್ಮ ನಿಮ್ಮ ದೊಡ್ಡ ಗುಣ ಅದು.
ಸೆಂಟ್ರಲ್ ನಾ ನಾನ್ ಎಕ್ಸಾಂಪಲ್ ನಿಮ್ಮೂರವ್ರು ಅಂತ ಹೇಳ್ದೆ.
ಹ್ಞೂ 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 ಹ್ಞೂ
ನನಗೆ ನಿಮ್ದು ಇದಕ್ ಕಳಿಸ್ದೆ ನಾನು, ಅಲ್ಲಿ ಸಿಕ್ಕಿಲ್ಲ ಅಂತ ನಾನು ಆ ತರ ಸುಳ್ಳು ಹೇಳ್ದೆ ನಿಮ್ಮ ಹತ್ರ. ವಾಟ್ಸಪ್ ಅಲ್ಲಿ ಕಳಿಸ್ದೆ ಅಂದ್ರೆ ಈ- ಕಳಿಸ್ದೆ, ಅಲ್ಲಿ ಸಿಕ್ಕಿಲ್ಲ ನನ್ಗೆ.
ಇಲ್ಲಪ್ಪ, ತೊಂದರೆ ಇಲ್ಲ. ಹ್ಞೂ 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 ಹ್ಞೂ
ನೀವ್ ನಂಬ್ತೀರಾ ಬಿಡ್ತೀರಾ ಗುರುಜಿ, ದೇವರಾಣೆಗೂ ನಾನ್ ಬಿದ್ದಿ ನಿಮ್ಮ ಹತ್ರ ಕಾಲ್ ಮಾಡ್ಕೊಂಡು ಬರ್ತಾ ಇದ್ದೆ, ಹಂಗೆ ನಡ್ಕೊಂಡು ಹಂಗೆ ಬಿದ್ದೋಗ್ಬಿಟ್ಟೆ, ಕಾಲ್ ಸಿಕ್ಕಿಲ್ಲ ಇವತ್ತು, ಹಂಗೆ ಇ- ಇದ್ ಕೇಳಲೇಬೇಕು ನಾನು ಹಂಗೆ ಹಂಗೆ ಅನ್ಕೊಂಡು. ಲಾಸ್ಟ್ ಟೈಮ್ ಒಂದ್ಸತಿ ಗ್ಯಾ- ಕೆ- ಆ, ಇದು ಊರಲ್ಲಿ ನಿಮ್ಮೂರೇ ಅಂತ, ಹತ್ರದಲ್ಲೇ ಇರೋದ್ ನಾವು ಅಂತ.
ಆಯ್ತಪ್ಪ, ದೇವರು ಚೆನ್ನಾಗಿಟ್ಟಿರಲಿ. ಈ ರೋ ಮನೋರೋಗವನ್ನು ಬಿಡಪ್ಪ, ಸಾವಿಗೆ ತಯಾರಾಗು, ಅದಿಂದಲ್ಲ ನಾಳೆ ಬರ್ಬೋದು.
ಅದೇ ಅದೊಂದು ಹೆವಿ ನನ್ಗೆ ಮನ್ಸಲ್ಲಿ.
ನಾನು ಹೇಳಿದ್ನಲ್ಲ, ಸ್ವಲ್ಪ ಬೆಳಗಿನ ಜ
ಅಲ್ಲ ಹೇಳಿದ್ರಿ ಅದನ್ನೇ, ಅದು ಹೆವಿ ಹೆಂಗೆ ಅಂದ್ರೆ ಮನ್ಸಲ್ಲಿ ಹಂಗೆ ಕೂತ್ಕೊಂತಲೇ ಇದೆ, ನಾನ್ ಸಾಯ್ತೀನಿ ನಾನ್ ಸಾಯ್ತೀನಿ ನಾನ್ ಸಾಯ್ತೀನಿ.
ಏನೂ ಇಲ್ಲ, ಏನಿಲ್ಲ, ಇನ್ನು ಮೇಲೆಲ್ಲ ನೋಡಪ್ಪ, ನಾನು ಹೇಳ್ತೀನಲ್ಲಯ್ಯ, ನೀನು ತುಂಬ ಚೆನ್ನಾಗಿ ಬದುಕ್ತೀಯ. ಮೊದಲು ಈ ಕ ಕೆಟ್ಟ ಕನಸಿದೆಯಲ್ಲ ಅದು ಡೇಂಜರ್ ಅಲ್ಲ, ಈ ಕೆಟ್ಟ ಚಟ ಇದೆಯಲ್ಲ ಇದು ಡೇಂಜರು.
ಇಲ್ಲ ಗುರುಜಿ, ಅದೇ
ಮೊದಲು ಅವನ್ನೆಲ್ಲ ಬಿಟ್ಟುಬಿಟ್ಟು ಹೆಂಡತಿ ಮಕ್ಕಳಿಗೆ ಗೌರವಾನ್ವಿತವಾಗಿ ಬದುಕು, ಕಡಿಮೆನೇ ದುಡಿ, ಆದರೆ ಚಟಗಳಿಗೆ ಹೋಗಬೇಡಪ್ಪ.
ಇವನು ಇನ್ನೊಂದು ಇನ್ನೊಂದು ಗುರುಜಿ, ನಾನು ಅದು ಕೆಟ್ಟದ್ದು ಕೇಳ್ದೆ ಒಳ್ಳೇದು ಕೇಳ್ತೀನಿ, ನೀವು ಸಖತ್ ನಗ್ತೀರ ಗುರುಜಿ. ಒಂದೊಂದ್ ವಿಷಯ ಆ, ಹೇಳಿದ್ರು ಒಂದೊಂದ್ಸತಿ ನಮ್ಗೆ ಹೆಂಗೆ ಅಂದ್ರೆ, ನಾನ್ ಡೈಲಿ ನನ್ಗ್ ಬೇಜಾರಾಯ್ತು ಅಂದ್ರೆ ಹಂಗೆ ಹೆಡ್ಫೋನ್ ಹಾಕೊಂಡು ಕೆಲ್ಸದಲ್ಲೇ ಕೇಳ್ತಾ ಇರ್ತೀನಿ.
ಹ್ಞೂ
ಆ ಒಂದೊಂದ್ಸತಿ ನಗ್ತಿರಲ್ಲ, ನಮ್ಗೂ ನಗು ಬಂದ್ಬಿಡುತ್ತೆ.
<laughs>
ಏನ್ ಹೇಳಿ, ನೀವು ನಗೋದೇ ಕಡಿಮೆ,
ಓಕೆ,
ನಗೋದೇ ಕಡಿಮೆ ನೀವು.
ನೋಡಪ್ಪ, ನೀನು ಎಷ್ಟು ಚೆನ್ನಾಗಿ ನಗ್ತೀಯಾ.
ಒಂದು
ನೋಡಿ ನೋಡಿ, ನಿಮ್ಮ ನಮ್ಮ ನಗುವನ್ನು ನೀವು ಸಂಭ್ರಮಿಸ್ತೀರಾ, ಅದು ನಿಮ್ಮ ದೊಡ್ಡತನ.
ಹ ದೇವ್ ದೇವ್ರೊಳಗು ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಯಾರು ಯಾವ ಸ್ಟೋರಿಲಿ ಯಾರ್ ನಗ್ತಾರೆ ಅನ್ಬೋದು, ನೀವು ಇನ್ನೂ ಜಾಸ್ತಿ ನಗ್ತೀರಾ.
ಹಾಂ, ಆಗಲಿ ಆಗಲಿ. <laughs> ನಾನು ಹಂಗೆ.
ಅಮ್ಮಮ್ಮ ಅಂದ್ರು ಒಂದು ಒಂದು ಒಂದ್ ನನ್ಗ್ ಗೊತ್ತಿರಂಗೆ ಒಂದ್ ಮೂರ್ ಜನ, ಒಂದು ಯಾರೋನು ಅದೇನೋ ಒಂದ್ ಹೆಸ್ರು ಹೇಳಿದ್ರು ಅವರು. ಅದಾದ್ಮೇಲೆ ಇನ್ನೊಂದು ಈ ಲಾಸ್ಟ್ ವೀಕ್ ಅಲ್ಲಿ ನಕ್ಕಿದ್ರಿ.
ಆಗಲಿ ಆಗಲಿ, ಅಲ್ಲೆಲ್ಲ ಹೌದು ಹೌದು, ನಗ್ತಾ ಇರ್ತೀನಿ. ಅಂದರೆ ನನಗೆ ಸ್ವಲ್ಪ ನನ್ನ ನಗುವಿನ ವಿಚಾರದಲ್ಲಿ ಸ್ವಲ್ಪ ಕಂಟ್ರೋಲ್ ಇಲ್ಲ ನನಗೆ.
ಹಾ.
ಆ ನಗು ಜಾಸ್ತಿ.
ಇಲ್ಲ ಇಲ್ಲ, ನನಗೆ ಸೀರಿಯಸ್ ಆಗಿ ಅದೊಂಥರ ಹೆಂಗೆ ಅಂದ್ರೆ ನಮ್ಗೆ ಖುಷಿ ಆಗ್ಬಿಡುತ್ತೆ. ನೀವ್ ನಕ್ಬಿಟ್ರೆ ನಮ್ಗೆ ತಟ್ಕೊಳಕ್ ಆಗಲ್ಲ.
ಹೌದು,
ನೀವು ಕಂಟಿನ್ಯೂ ಆಗಿ ಹಂಗೆ ಹೆಂಗೆ ಅಂದ್ರೆ ನಗ್ತೀರಾ ಅಂದ್ರೆ ಅದ್ ಸಹಿಸ್ಕೊಳಕೆ ಆಗಲ್ಲ.
ನೀವು ನೀವು ನಕ್ಬಿಟ್ರಲ್ಲ, ನನಗದು ಬಹಳ ಖುಷಿ ಆಯಿತು.
ಹಂಗ್
ನೋಡಿ, ಎಷ್ಟು ಖುಷಿಯಾಗಿರಿ, ನಿಮ್ಗೆ ಒಳ್ಳೇದಾಗಲಿ.
ಹ್ಮ್, ನಾನ್ ಗುರುಜಿ, ನಾನ್ ಹೇಳ, ನಿಮ್ ನೀವ್ ಹೇಳ್ಬೇಡ ಅಂತ ಹೇಳ್ತೀರಾ, ನಾವ್ ಗುರುಜಿ ಅಂತೀವಿ.
ಹಾಂ,
ನಾನು ಯಾವಾಗ್ಲಿಂದ ಅಂದ್ರೆ ತುಂಬಾ ಹಳೆಯ ನನ್ನ ಎಪಿಸೋಡ್ ಇದೆ, ನಾನು ಹೇಳ್ತಾ ಇಲ್ಲ, ಯಾಕೆಂದ್ರೆ ಲೈವ್ ಅಲ್ಲಿ ಇರ್ತಲ್ಲ ಅಂತ ಹೇಳ್ತಾ ಇಲ್ಲ ಅಷ್ಟೇನೆ. ನಾನ್ ಬನ್ನಿ ಮೀಟ್ ಮಾಡ್ತೀನಿ ನಿಮ್ಮನ್ನ. ನನ್ ಫ್ಯಾಮಿಲಿನೂ ಕರ್ಕೊಂಬರ್ಬೇಕು, ನನ್ಗೆ ತುಂಬಾ ಆಸೆ ಇದೆ ಗುರುಜಿ.
ಆಯಿತು. ಹ್ಞೂ ಹ್ಞೂ
ಒಂದ್ ಸ್ವಲ್ಪ ನಂದು ಟೈಮ್ ಸ್ವಲ್ಪ ಇವಾಗ ಬ್ಯಾಡ್ ಆಗಿದೆ, ಹಂಗೆ ಅಂತ ಅಂತವಾಗ ನಿಮ್ಮ ಆಶೀರ್ವಾದ ಇದ್ರೆ
ಗೋವಿಂದ, ಆಯಿತು
ಬರುತ್ತೆ. ನಿಮ್ದು ಇಂಟರ್ವ್ಯೂ ಎಲ್ಲ ನೋಡ್ದೆ ಗುರುಜಿ.
ಆಯಿತು, ಎಲ್ಲ ಒಳ್ಳೆಯದಾಗಲಿ.
Interview
ಆಶ್ರಮಕ್ಕೆ ಬನ್ನಿ, ಮಾತಾಡೋಣ. ಕರೆಗಳಿದ್ದಾವೆ, ತಗೊಳ್ತೀನಿ. ನಿಮ್ಮ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಬೇಗ ಹುಷಾರಾಗಲಿ.
okay okay Guruji, okay.
ನಿಮಗೂ ಒಳ್ಳೆ ಸಜ್ಜನರಿದ್ದೀರಿ. ಏನೋ ಒಂದಷ್ಟು ಚಿಕ್ಕ ದೋಷಗಳಿರ್ಬೋದು, ಸರಿ ಮಾಡ್ಕೊಳ್ಳಿ. ಕೃಷ್ಣನ ಅನುಗ್ರಹ, ನನ್ನ ಹಾರೈಕೆ ಇದೆ.
ಇಲ್ಲ, ನಿಮ್ದು ಅದು ಕೇಳಿ ಕೇಳಿನೇ ಅದು ಒಂದ್ ಸ್ವಲ್ಪ ಕಡಿಮೆ ಆಗಿದೆ ಗುರುಜಿ.
ಒಳ್ಳೆಯದಾಗಲಿ. ಹ್ಞೂ
ನಾನು ಇರೋದು ಓಪನ್ ಆಗಿ ಹೇಳ್ತೀನಿ, ಓಕೆನಾ?
ಆಗುತ್ತೆ, ಇನ್ನೂ ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿ ಬದುಕಿ, ಆಯಿತಾ? ಒಳ್ಳೆಯದಾಗಲಿ. ಕೇಳ ಪಾಪ, ಈಗ ನೀವು ಕೇಳ್ತಾ ಕೇಳ್ತಾ ಇರೋರಿಗೆ ಏನು ಡೌಟ್ ಇದೆಯೋ ನಾ ಡೌಟ್ ನನಗೂ ಇದೆ. ಅದರಲ್ಲಿ ಏನಿಲ್ಲ, ಪಾಪ ಅವ್ರಿಗೂ ನೋವಲ್ಲಿದ್ದಾರೋ ಏನೋ. ಮೋಸ್ಟ್ಲಿ ಅವರೊಂಚೂರು ಕುಡಿಯೋದು ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ. ನನಗೆ ಅರ್ಥವಾಯಿತು, ಬಟ್ ಅವ್ರ ಮನಸ್ಸಿನ ನೋವಲ್ವಾ, ಮಾತಾಡಬೇಕಾಯಿತು. ಈ ಈ ಸಮಯದಲ್ಲಿ ನಮ್ಮ ತಾಳ್ಮೆಗಳು ಕೆಲಸಕ್ಕೆ ಬರೋದು, ಏನೂ ಮಾಡಲಿಕ್ಕಾಗಲ್ಲ. ಹ್ಞೂ ಭಗವಂತ ಅವ್ರನ್ನ ಚೆನ್ನಾಗಿಡಲಿ, ಅವ್ರಿಗೆ ಒಳ್ಳೇದಾಗಲಿ.